ಹಾಯ್ ಸ್ನೇಹಿತರೆ, ಬಯಲುಸೀಮೆಯಲ್ಲಿ ಮೆಣಸಿನ ಬೆಳೆಯ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಬಯಲುಸೀಮೆಯಲ್ಲಿ ಮೆಣಸು ಬೆಳೆದು ಅದ್ಭುತವಾದ ಇಳುವರಿಯನ್ನು ಪಡೆಯುವುದು ಹೇಗೆ ಅಂತ ತಿಳ್ಕೊಳ್ಳೋಣ. ನೋಡಿ, ಇದನ್ನು ಮೆಣಸಿನ ಬಳ್ಳಿಯನ್ನು ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಹಾಕಿ. ಯಾವ ರೀತಿಯ ಕಾಯಿಗಳು ಬಿಟ್ಟಿದೆ ನೋಡಿ. ಒಂದೊಂದು ಕಾಯಿ ಲೆಂತು ಸಿಕ್ಸ್ ಇಂಚು ಸೆವೆನ್ ಇಂಚುವರೆಗೂ ಬರ್ತಾಯಿದೆ. ಇದಕ್ಕೆ ಯಾವುದೇ ರೀತಿಯ ಫರ್ಟಿಲೈಸರ್ಸ್ ಆಗಲಿ, ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರಗಳನ್ನ ಹಾಕ್ತಾಯಿಲ್ಲ. ನಾವು ಸಾವಯವ ಗೊಬ್ಬರದಲ್ಲಿ ಮಾತ್ರ ಬೆಳೀತಾ ಇದ್ದೀವಿ. ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕಿದರೆ ಇದಕ್ಕೆ ಹುಳ ಬೀಳೋದು, ಈ ಥರ ಏನಾರು ರೋಗ ಬರುತ್ತೆ. ನೋಡಿ, ಯಾವ ರೀತಿಯ ಕಾಯಿಗಳನ್ನ ಬಿಟ್ಟಿದೆ. ಎಲೆ ಎಲೆ ಸಂಧಿಯೊಂದು ಎಲೆ ಎಲೆಗೂ ಬಿಟ್ಟಿದೆ. ಈಗ ನಾವು ಈ ಬಿಸಿ ಬಯಲುಸೀಮೆಯಲ್ಲಿ ಬರಲ್ಲ ಬರೋದಿಲ್ಲ ಅಂದ್ಕೊಂಡಿದ್ದು, ಆದರೂ ನಾವು ಈ ಬಿಸಿಲಿನ ನಾಡಿನಲ್ಲಿ ತಂದು ಈಗ ಒಂದೆರಡು ವರ್ಷ ಆಗಿದೆ ಹಾಕಿ. ನೋಡಿ ಯಾವ ರೀತಿಯ ಬೆಳೆದಿದ್ದಾವೆ. ಕೆಲವೊಂದು ತುಂಬ ಚೆನ್ನಾಗಿ ಬೆಳೀತಾ ಇದ್ದಾವೆ. ನೋಡಿ, ಇದೆಷ್ಟು ತುಂಬ ಚೆನ್ನಾಗಿ ಬೆಳೆದಿದೆ. ನಾವು ಇದು ಗ್ಲಿಸಿಸೀರಿಯ ಗಿಡಕ್ಕೂ ಹಾಕಿ ಹಬ್ಬಿಸ್ತಾ ಇದ್ದೀವಿ. ಈ ಗ್ಲಿಸಿಸೀರಿಯ ಅಲ್ಲಿ ಯಾವುದೇ ಒಂದು ಗಿಡಗಳಿಗೂ, ಈ ಚಿಕ್ಕ ಪುಟ್ಟ ಗಿಡಗಳಿಗೂ ಹಬ್ಬಿಸ್ಬೋದು. ಆದರೆ ಯಾವುದೇ ರೀತಿಯ ಇಂಥ ಗಿಡಕ್ಕೆ ಹಬ್ಬಿಸ್ಬೇಕು, ಇಂಥ ಮರಕ್ಕೆ ಹಬ್ಬಿಸ್ಬೇಕು ಅಂತ ಏನಿದೆ ಇರೋದಿಲ್ಲ. ಯಾವುದೇ ಒಂದು ಗಿಡ ಮರ ಎಲ್ಲಿ ಸಿಗುತ್ತೆ ಜಾಗ ಅಲ್ಲೆಲ್ಲ ನಾವು ಈ ಬೆಳೆ. ನೋಡಿ ಯಾವ ರೀತಿಯ ಗಿಡಗಳು ಬೆಳವಣಿಗೆ ಆಗಿದೆ. ಎರಡು ವರ್ಷಕ್ಕೆ ನಾವು ಎಲ್ಲ ಹೈಟ್ನ ಜಾಸ್ತಿ ಎಂಟು ಎಂಟಡಿ ಒಂಬತ್ತು ಅಡಿಗೆ ನಿಲ್ಲಿಸ್ತಾ ಇದ್ದೀವಿ. ಅತಿಯಾಗಿ ಬೆಳೆದ್ರೆ ಮೇಲೆ ಕುಯ್ಯೋಕೆ ಕುಯ್ಯೋದು ಕಷ್ಟ ಆಗುತ್ತೆ ಅಂತ ನಾವು ಎಂಟು ಅಡಿ ಒಂಬತ್ತು ಅಡಿಗೆ ಮರಗಳನ್ನ ಕಟ್ ಮಾಡಿ ಆ ಲೆವೆಲ್ಗೆ ನಾವು ಮೆಣಸನ್ನ ನಿಲ್ಲಿಸ್ತಾ ಇದ್ದೀವಿ. ಇದು ಅದ್ಭುತವಾಗಿ ಇರುವ ಮೆಣಸಿನ ಬಳ್ಳಿಯಿಂದ ನಾವು ಇನ್ನೊಂದು ಮರಕ್ಕೆ ಹೇಗೆ ಹಬ್ಬಿಸ್ಬೋದು ಅಂದರೆ, ಕೆಳಗಡೆ ಒಂದು ಬಳ್ಳಿಯ ಕೆಳಗಡೆ ಒಂದು ಕೌಲು ಹೊಡೆಯುತ್ತೆ. ಇದನ್ನ ನಾವು ಬಾಟಮ್ ಶೂಟ್ ಅಂತ ಕರಿತೀವಿ. ಈ ತ ಈ ಬಾಟಮ್ ಶೂಟ್ ಏನು ಬರುತ್ತೆ ಗಿಡದ ಬಡ್ಡೆಯಿಂದ, ಅದನ್ನ ನಾವು ಬಳ್ಳಿನ ತಗೊಂಡೋಗಿ ಬೇರೆ ಮರಕ್ಕೆ ಅದು ಕಟ್ಟಿದರೆ ಅದು ಬೆಳ್ಕೊಂಡು ಹೋಗುತ್ತೆ. ಅದು ಬಹುಬೇಗನೆ ಇದು ಇಳುವರಿ ಕೊಡುತ್ತದೆ. ಈ ರೀತಿ ನಿಮ್ಮ ತೋಟದಲ್ಲಿ ನೂರು ಇನ್ನೂರು ಬಳ್ಳಿಗಳನ್ನು ಬೆಳೆದು ಲಕ್ಷಗಟ್ಟಲೆ ಆದಾಯ ಗಳಿಸಿ ನೀವು ಆರ್ಥಿಕವಾಗಿ ಸದೃಢವಾಗಬಹುದು. ಹೀಗೆ ಬಾಟಮ್ ಶೂಟ್ ಟಾಪ್ ಶೂಟ್ಗಳಲ್ಲಿ ನಾವು ಗಿಡಗಳನ್ನ ನಾವೇ ಅಭಿವೃದ್ಧಿ ಮಾಡಿದರೆ ಇವು ಬಹುಬೇಗನೆ ಇವು ಫಲ ಫಲವನ್ನು ಬಿಡುತ್ತೆ. ಈಗ ನಾವು ಈ ಟಾಪ್ ಶೂಟಲ್ಲಿ ಮಾಡಿರೋಂಥ ಇದು ಗಿಡ, ಇದು ಬೇಗನೆ ಬಹುಬೇಗನೆ ನಮಗೆ ಅಲ್ಲೇ ಮೆಣಸು ಬಿಟ್ಟಿದೆ. ನೋಡಿ ಹೇಗೆ ಮೆಣಸು ಬಿಟ್ಟಿದೆ. ಒಂದು ಒಂದೂವರೆ ವರ್ಷ ಆಗಕ್ಕೆ ಬರ್ತಾಯಿದೆ. ಆದರೂ ತುಂಬ ಚೆನ್ನಾಗಿ ಈ ಕಾಳು ಮೆಣಸನ್ನ ಬಿಟ್ಟಿದೆ. ಪ್ರತಿಯೊಂದು ಎಲೆ ಎಲೆ ಮ ಇದರಲ್ಲೂ ಮೆಣಸನ್ನ ಬಿಡ್ತಾಯಿದೆ. ಈ ರೀತಿ ನಾವು ಒಳ್ಳೆಯ ಈಲ್ಡಿರೋಂಥ ಗಿಡಗಳನ್ನ ನೋಡಿ ಅದರಲ್ಲಿ ನಾವು ಟಾಪ್ ಶೂಟು ಮತ್ತು ಬಾಟಮ್ ಶೂಟ್ಗಳ ಗಿಡಗಳನ್ನ ನಾವೇ ಅಭಿವೃದ್ಧಿ ಮಾಡ್ಕೊಂಡು ನಾವೇ ನಾವು ಬೆಳೆ.
ಈ ರೀತಿ ನಾವು ಗಿಡಗಳನ್ನ ನಮ್ಮ ತೋಟಕ್ಕೆ ಬೇಕಾದಂಥ ಗಿಡಗಳನ್ನ ನಾವೇನ ಅಭಿವೃದ್ಧಿ ಪಡಿಸ್ಕೋಬೋದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ agriculture ಇನ್ ಬಯಲುಸೀಮೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ಇನ್ನೂ ಅಷ್ಟು ನಿಮಗೆ ವಿಷಯಗಳನ್ನ ತಿಳಿಯ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ.